ಎಲ್ಲರಿಗೂ ಹಾಯ್. ಇವತ್ತು ಒಳ್ಳೆ gravy ಜೊತೆ ಬರ್ತಾ ಇದ್ದೀನಿ. ಆ gravy ಯಾವುದಂದರೆ ಮರಗೆಣಸು ಆಮೇಲೆ ತೊಗರಿಕಾಳು ಹಾಕೊಂಡು ಮಾಡಿದ್ರೆ ಸಖತ್ತಾಗಿರುತ್ತೆ. ಆ gravy ಯಾವ ಥರ ಮಾಡೋದು ಅಂತ ನೋಡೋಣ. Welcome back to Sushanthi vlogs Kannada. ಈಗ ನಮಗೆ ಫಸ್ಟ್ ಏನು ಬೇಕಾಗಿರೋ ಪದಾರ್ಥಗಳು ನೋಡ್ಬಿಡೋಣ. ತೊಗರಿಕಾಳು ಒಂದು 1/4 kg ತಗೊಂಡಿದ್ದೀನಿ. ಈಗ ಸೀಸನ್ ನೋಡಿ, ಅವರೆಕಾಳು ತೊಗರಿಕಾಳು ಸೀಸನು, ಯಾವುದಾದ್ರೂ ಹಾಕ್ಬೋದು, ಬಟಾಣಿ ಸಹ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಮರಗೆಣಸು ಒಂದು ಅರ್ಧ kg ತಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಟೊಮಾಟೊ ಒಂದು 3, ಮೀಡಿಯಮ್ ಸೈಜ್ ಈರುಳ್ಳಿ ಒಂದೆರಡು, ಆಮೇಲೆ ಮಸಾಲೆಗೆ ಬೇಕಾಗಿರೋ ಪದಾರ್ಥಗಳು ಶುಂಠಿ 1 ಇಂಚು, ಒಂದು ಬೆಳ್ಳುಳ್ಳಿ, ಗೋಡಂಬಿ ಒಂದು 6ರಿಂದ 7, ಹಸಿರು ಮೆಣಸಿನ್ಕಾಯಿ 3, ಕರ್ಬೇವಿನ ಸೊಪ್ಪು ಸ್ವಲ್ಪ, ಮಸಾಲೆಗೆ ಮೀಡಿಯಮ್ ಸೈಜ್ ಈರುಳ್ಳಿ ಒಂದು 2, ಆಮೇಲೆ ತೆಂಗಿನಕಾಯಿ ತುರಿ ಆಗಲಿ ತೆಂಗಿನಕಾಯಿ ಪೀಸಸ್ ಆಗಲಿ ಒಂದು 3 ಟೇಬಲ್ ಸ್ಪೂನ್ ಆದರೆ ಸಾಕು. ಜೊತೆಗೆ ಗ್ರೇವಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಇಷ್ಟು ತಗೊಂಡಿದ್ಮೇಲೆ ನಾವು ಮರಗೆಣಸನ್ನ ಚೆನ್ನಾಗಿ ಫಸ್ಟೇ ತೊಳಿಬೇಕು. ಮಣ್ಣು ಜಾಸ್ತಿ ಇರುತ್ತಲ್ಲ, ಫಸ್ಟೇ ತೊಳೆದಾದ್ಮೇಲೆ ಈ ಥರ ಕಟ್ ಮಾಡ್ಕೋಬೇಕು. ನೀವು ಈ ಗ್ರೇವಿಗೆ ಅವರೆಕಾಳಾದ್ರೂ ಹಾಕ್ಬೋದು, ಇಲ್ಲ ತೊಗರಿಕಾಳಾದ್ರೂ ಹಾಕ್ಬೋದು. ಯಾವುದೂ ಇಲ್ಲ ಅಂದರೆ ಸೀಸನ್ ಇಲ್ಲದೆ ಟೈಮಲ್ಲಿ ನಮ್ಮ ಹತ್ರ ತೊಗರಿಕಾಳು ಅವರೆಕಾಳು ಇರಲ್ಲವಲ್ಲ, ಆ ಟೈಮಲ್ಲಿ ಬಟಾಣಿ ಕೂಡ ಹಾಕ್ಬಿಟ್ಟು ಇಲ್ಲ ಕಡಲೆಕಾಳು ಹಾಕ್ಬಿಟ್ಟು ಈ ಥರ gravy ಮಾಡಿದರೆ ಸಖತ್ ಟೇಸ್ಟಾಗಿ ಬರುತ್ತೆ. ಈಗ ಸಿಪ್ಪೆ ಎಲ್ಲ ಈ ಥರ ತೆಗಿಬೇಕು. ಮರ ಗೆಣಸು ಕೆಲವರು ಮಕ್ಕಳು ಇಷ್ಟಪಡಲ್ಲ ನೋಡಿ. ನಮ್ಮನೇಲಿ ಯಾಕೆ ನಮ್ಮ ಮಕ್ಕಳು ಉಪ್ಪು ಹಾಕಿ ಬೇಯಿಸಿದರೆ ಇಷ್ಟಪಡಲ್ಲ. ಈ ಥರ ಗ್ರೇವಿನೋ ಚಿಪ್ಸೋ ಯಾವುದು ಆ ಥರ ವೆರೈಟಿ ಮಾಡಿದರೆ ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಸಹ ಮರ ಗೆಣಸು ತಂದಾಗ ಈ ಥರ recipe ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಇಡ್ಲಿ, ದೋಸೆ, ಚಪಾತಿ, ರೈಸು, ಪುಲ್ಕ ಎಲ್ಲದಕ್ಕೂ ಸೆಟ್ ಆಗುತ್ತೆ.
ಇದು ನೋಡ್ತಿದ್ರೆ ಥೇಟ್ ಪನ್ನೀರ್ ಥರ ಕಾಣಿಸ್ತಿದೆ ಅಲ್ವಾ? ನಾವು ಸೋರೆಕಾಯಲ್ಲೂ ಕೂಡ ಇದೇ ಥರ ಪನ್ನೀರ್ recipe ಮಾಡಿದ್ದೀವಿ, ಅದನ್ನು ಹೋಗಿ ಚೆಕ್ಔಟ್ ಮಾಡಿ. ನಾನು ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಜೊತೆಗೆ ಎಂಡ್ ಸ್ಕ್ರೀನಲ್ಲೂ ಕೊಟ್ಟಿರ್ತೀನಿ. ಅದ್ರ ಜೊತೆಗೆ ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆಗ್ತಿದೆ ಅಂತಲೇ ತಾನೇ ನೀವು ಕಂಟಿನ್ಯೂ ಆಗ್ತಿದ್ರೆ ಆ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸೊ that ನಮಗೂ ಕೂಡ ಬೂಸ್ಟ್ ಕೊಟ್ಟಂಗೆ ಆಗುತ್ತೆ, ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ ಮಾಡ್ತೀವಿ. ಓಕೆನಾ?
ಪೀಸ್ಗಳನ್ನ ಈ ಸೈಜ್ ಇರಬೇಕು, ಅಂದರೆ ಚಿಕನ್ ಮಟನ್ ಅಲ್ಲ, ಮರಗೆಣಸು ಪೀಸ್ಗಳು ಈ ಸೈಜ್ ಇರಬೇಕು. ಅತಿ ದಪ್ಪಗಿದ್ರೂ ಉಪ್ಪು ಖಾರ ಹಿಡಿಯಲ್ಲ, ಟೇಸ್ಟ್ ಬರಲ್ಲ. ಈ ಸೈಜ್ ಇದ್ದರೆ ಸಾಕಾಗುತ್ತೆ. ಕಟ್ ಮಾಡಿದ್ಮೇಲೆ ಒಂದು ಸಲ ನಾವು ತೊಳೆದು ಬಿಡಬೇಕು, ಯಾಕಂದರೆ ಮರಗೆಣಸಲ್ಲಿ ಮಣ್ಣು ಇರುತ್ತಲ್ಲ, ಸೊ ತೊಳೆದು ಬಿಟ್ರೆ ತಿಂದಾಗ ಡಿಸ್ಟರ್ಬ್ ಇರಲ್ಲ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ನಾವು ಸಣ್ಣದಾಗಿ ಹೆಚ್ಚಿರೋ ತೆಂಗಿನಕಾಯಿ ಆಗಲಿ ತೆಂಗಿನ ತುರಿ ಆದರೂ ಹಾಕ್ಕೊಳ್ಳಿ. ಅದರಲ್ಲಿ ಬೆಳ್ಳುಳ್ಳಿ, ಗೋಡಂಬಿ ಹಾಕಿದರೆ gravy ಥಿಕ್ನೆಸ್ ಬಂದು ಟೇಸ್ಟು ಸಖತ್ತಾಗಿರುತ್ತೆ. ಶುಂಠಿ ಸಣ್ಣದಾಗಿ ಹೆಚ್ಚಿದ್ವಲ್ಲ, ಶುಂಠಿನೂ ಹಾಕ್ಕೊಬಿಡ್ಬೇಕು. ಈರುಳ್ಳಿ ದಪ್ಪದಾಗಿ ಈ ಥರ ಉದ್ದ ಉದ್ದ ಕಟ್ ಮಾಡಿ ಹಾಕ್ಬೋದು, ಸಣ್ಣದಾಗೇನು ಹೆಚ್ಚಿ ಹಾಕಬೇಕಾಗಿಲ್ಲ, ರುಬ್ತೀವಲ್ಲ ಪೇಸ್ಟ್ ಆಗುತ್ತೆ. ಆಮೇಲೆ ಟೊಮೊಟೊ ಅಷ್ಟೇ ಇಷ್ಟಿಷ್ಟು ಉದ್ದ ಕಟ್ ಮಾಡಿ ಟೊಮೊಟೊ ಒಂದು 3ರಿಂದ 4 ಹಾಕ್ಬಿಟ್ರೆ gravy ತುಂಬ ಟೇಸ್ಟ್ ಬರುತ್ತೆ. 1 ಟೇಬಲ್ ಸ್ಪೂನ್ ಧನಿಯಾ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಈ ಗ್ರೇವಿಗೆ ಗಸಗಸೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಲವಂಗ ಒಂದು 3ರಿಂದ 4, ಚಕ್ಕೆ ಪೀಸ್ ಒಂದು ಸಣ್ಣದು, ಏಲಕ್ಕಿ ಒಂದು, ಜಾಸ್ತಿ ಹಾಕಬೇಡಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಯಾವುದು gravy ಆದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಈಗ ಸ್ವಲ್ಪ ನೀರು ಹಾಕಿ ನೈಸಾಗಿ ಈ ಥರ ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ. ಇಲ್ಲಿ ನಾನು ಗ್ರೇವಿನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಪಾತ್ರೆಕಿನ್ನ ಕುಕ್ಕರಲ್ಲಿ ಮಾಡಿದರೆ ಚೆನ್ನಾಗಿ ಬೇಯುತ್ತೆ, ಟೇಸ್ಟ್ ಇರುತ್ತೆ. ಸ್ಟವ್ ಆನ್ ಮಾಡಿ ಕುಕ್ಕರ್ ಇಟ್ಟು ಒಂದು 3 ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, 1/4 ಟೇಬಲ್ ಸ್ಪೂನ್ ಸಾಸಿವೆ, 1/4 ಟೇಬಲ್ ಸ್ಪೂನ್ ಜೀರಿಗೆ, 1/4 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1/4 ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕಿ, 2 ಈರುಳ್ಳಿ ಸಣ್ಣದಾಗಿ ಹೆಚ್ಚಿ ಅದು ಹಾಕಬೇಕು. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಒಂದು 3 ತೋರಿಸಿದ್ನಲ್ಲ, ಕರ್ಬೇವಿನ ಸೊಪ್ಪು ಒಂದು 2 ರಬ್ಬೆ ಹಾಕಿ. ನಿಮಗೆ ಡೌಟ್ ಬರುತ್ತೆ ನೊರೆ ಯಾಕೆ ಬರ್ತಾಯಿದೆ ಅಂದರೆ, ನಾನು ಮಿಲ್ಲಲ್ಲಿ ಬಿಡಿಸ್ಕೊಂಡು ಬಂದಿರೋ ಎಣ್ಣೆ, ಸೊ ಅದಕ್ಕೆ ನೊರೆ ಬರ್ತಾಯಿದೆ. ಈಗ ತೊಗರಿಕಾಳು, ನೆಕ್ಸ್ಟು ಮರ ಗೆಣಸು ಪೀಸ್ಗಳು ಕಟ್ ಮಾಡಿ ಇಟ್ಟಿದ್ವಲ್ಲ ಅದನ್ನು ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಎಣ್ಣೆಯಲ್ಲಿ ನಾನು ಏನೇನು ಹಾಕಿ ಮಿಲ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಎಲ್ಲ ಡೀಟೇಲ್ಸ್ ಆಗಿ ಹೇಳಿದ್ದೀನಿ. ನೀವು ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ. ಈಗ ಇದರಲ್ಲಿ 1/4 ಟೇಬಲ್ ಸ್ಪೂನ್ ಅರಿಶಿನ ಪೌಡರ್, 2 ಟೇಬಲ್ ಸ್ಪೂನ್ ಅಚ್ಕರದ ಪುಡಿ. ಅಚ್ಕರದ ಪುಡಿ ಇಷ್ಟು ಕೆಂಪಗೆ ಬರಬೇಕಂದ್ರೆ ಅದೊಂದು ಟಿಪ್ಸ್ ಯೂಸ್ ಮಾಡಿ ಮಾಡಿದ್ದೀನಿ. ಆ ವಿಡಿಯೋನೂ ಇದೆ, ವಿಡಿಯೋ ಒಳಗೆ ನಮ್ಮ ಚಾನಲ್ ಒಳಗಡೆ ಒಂದ್ಸಲ ಹೋಗಿ ಚೆಕ್ಔಟ್ ಮಾಡಿ. ಈಗ ಇದೆಲ್ಲ ಹಾಕಿದ್ಮೇಲೆ ಕಲ್ಲುಪ್ಪು ನಾನು ಇಲ್ಲೊಂದು ಸುಮಾರಾಗಿ 1.5 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ನಿಮ್ಮ ಟೇಸ್ಟಿಗೆ ತಕ್ಕಂತೆ ನೀವು ಹಾಕ್ಕೊಳ್ಳಿ. ಹಾಕಿದ್ಮೇಲೆ 3 ಚೆನ್ನಾಗಿ ಫ್ರೈ ಆಗಬೇಕು, ಒಂದು 5 ನಿಮಿಷ ಆದರೂ ರೋಸ್ಟ್ ಆಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾವು ರುಬ್ಬಿರೋ ಪೇಸ್ಟ್ ಹಾಕಬೇಕು. ಪೇಸ್ಟ್ ಹಾಕಿ ಒಂದು 5 ನಿಮಿಷ ಇದನ್ನು ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಆ ಮಸಾಲ ಉಪ್ಪು ಖಾರ ಅನ್ನೋದು ಪೀಸ್ಗಳು ಹಿಡಿದ್ಬಿಟ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಮಸಾಲ ಇರುತ್ತಲ್ಲ, ನೀರು ಹಾಕಿ ನಾವು ಗ್ರೇವಿಗೆ ಎಷ್ಟು ನೀರು ಇಡಬೇಕು, ಗಟ್ಟಿ ಮಾಡಬೇಕಾ ತೆಳ್ಳಗೆ ಮಾಡಬೇಕಾ ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಳಿ. ಆಮೇಲೆ ಮುಚ್ಚಳ ಇಟ್ಟು, ಕುಕ್ಕರ್ ಮುಚ್ಚಳ ಇಟ್ಟು ವಿಷಲ್ ಹಾಕಿ ಒಂದು 2 ವಿಷಲ್ ಕೂಗಿಸ್ಬಿಟ್ರೆ gravy ಅನ್ನೋದು ರೆಡಿಯಾಗಿದೆ. ಈಗ ವಿಷಲ್ ತಣ್ಣಗಾದ ಮೇಲೆ ತೆಗಿಯೋಣ, ನೋಡೋಣ gravy ಯಾವ ಕಲರಲ್ಲಿ ಇದೆ ಅಂತ. ವಾವ್, ನೋಡೋಕ್ಕೆ ಸಖತ್ತಾಗಿದೆ. ನೋಡೋಕ್ಕೆ ಕಲರ್ಫುಲ್ ಇದ್ದರೆ ತಿನ್ನೋಕ್ಕೂ ಅಷ್ಟೇ ಟೇಸ್ಟಿ ಇರುತ್ತೆ. ಈಗ ಇದರಲ್ಲಿ ಲಾಸ್ಟಲ್ಲಿ ಗರಂ ಮಸಾಲೆ ಹಾಕ್ಬಿಟ್ರೆ ಆ ಟೇಸ್ಟೇ ಸಖತ್ತಾಗಿರುತ್ತೆ. ನಾನು ಮನೇಲಿ ಮಾಡಿರೋ ಗರಂ ಮಸಾಲೆನೇ 1/4 ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಜೊತೆಗೆ ಕಸೂರಿ ಮೇಥಿ ಸ್ವಲ್ಪ ಹಾಕ್ಬಿಟ್ರೆ ಫ್ಲೇವರ್ ಸಖತ್ತಾಗಿರುತ್ತೆ. ಮರಗೆಣಸು ಯಾರ ಮನೇಲಿ ಮಕ್ಕಳು ಇಷ್ಟಪಡಲ್ಲ, ಈಗ ನಮ್ಮ ಮನೇಲಿ ಉಪ್ಪು ಹಾಕಿ ಬೇಯಿಸಿದ್ರೆ ನಮ್ಮ ಮಕ್ಕಳು ತಿನ್ನೋದೇ ಇಲ್ಲ. ಈ ಥರ ಗ್ರೇವಿನೋ ಚಿಪ್ಸೋ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ನೀವು ಈ ವಿಡಿಯೋ ನೋಡಿ ಮಾರ್ಕೆಟ್ಗೆ ಹೋದಾಗ ಮರಗೆಣಸು ತಂದ್ಬಿಟ್ಟು ಅವರೆಕಾಳು ತೊಗರಿಕಾಳಲ್ಲಿ gravy ಮಾಡಿ ಕೊಟ್ಟು ಇಷ್ಟಪಟ್ಟು ತಿಂತಾರೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada. ಓಕೆನಾ? ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ಲರಿಗೂ ಬಾಯ್.